ಸರಿ ಸರ್, ಕಳ್ಸ್ಕೊಡ್ತೀನಿ ಇವಾಗ.
ಓಕೆ, ದಯವಿಟ್ಟು ಇನ್ನೊಂದ್ಸತಿ ಹೇಳ್ತಾ ಇದೀನಿ,
ಅದೇ ಸಾರಿ ಸರ್, ನನ್ ಅಲ್ಲ, ನಿಮ್ಮ ಮೇಲೆ ನಾನೇನು ಹೇಳಿಲ್ಲ, ನಾನು ನಿಮ್ಮ ಫ್ಯಾನೇನೆ.
ನನ್ನ ಮೇಲೆ ಹೇಳ್ತಿದೀರ ಅಂತಲ್ಲ, ದಯವಿಟ್ಟು ಮುಂದಕ್ಕೊಂದು ಇದೊಂದು ಪಾಠ ಅನ್ಕೊಳ್ಳಿ.
ಹಾಂ.
ಯಾವ
ತೌಸಂಡ್ ರುಪೀಸ್ ಕಟ್ಟಿದ್ರೆ ಫಾರ್ಟಿ ಮಿನಿಟ್ಸಲ್ಲಿ ತ್ರೀ ತೌಸಂಡ್ ಏನೋ ಬರುತ್ತೆ ಅಂತ ಏನು.
ಹೇಳಿ ಹೇಳಿ.
ಹಲೋ ಅಣ್ಣ, ಯೋಗೇಶ್ ಅಣ್ಣನ ಮಾತಾಡ್ತಿರೋದು?
ಹೌದು,
ಅಣ್ಣ, ನಾನು ಬಿಡದಿಯಿಂದ ಮಧು ಅಂತ.
ಹಾ ಹೇಳಿ ಅಣ್ಣ.
ಇದು ನಿಮ್ಮದು ಇನ್ಸ್ಟಾಗ್ರಾಮಲ್ಲಿ ಒಂದು ಎಸ್ ಟ್ರೇ ಟ್ರೇಡಿಂಗ್ ಪಾರ್ಟ್ನರ್ಸ್ ಅಂತ ಏನೋ ಫಾಲೋ ಮಾಡ್ತಾ ಇದ್ದೀರಲ್ಲ
ಸ್ಟೇಟ್ ಟ್ರೇಡಿಂಗ್ ಫಾಲೋವರ್ಸ್ ಏನೋ ಗೊತ್ತಿಲ್ವಲ್ಲ, ಹೇಳಿ.
ಸರ್. ಅಲ್ಲ, ನೀವು ನಿಮ್ಮ ಅಕೌಂಟಿಂದ ಫಾಲೋ ಮಾಡ್ತಾ ಇದ್ದೀರಾ, ಅವ್ರೇನೋ ಟ್ರೇಡಿಂಗ್ ಅಂತೆ.
ಓಕೆ,
ನಾನು ಬೆಳಗ್ಗೆ ಅಮೌಂಟ್ ಹಾಕ್ತೆ, ನೀವು ಫಾಲೋ ಮಾಡ್ತಾ ಇದ್ರಲ್ಲ ಅದಕ್ಕೆ ಏನೋ ಅದು ಟ್ರಸ್ಟೆಡ್ ಇರ್ಬೋದು ಅಂತ ಒನ್ ತೌಸಂಡ್ ಹಾಕ್ದೆ.
ಏನ್ ಟ್ರೆಂಡಿಂಗ್ ಅಣ್ಣ?
ಅಲ್ಲ, ನೀವಲ್ಲ ನೀವಲ್ಲ, ಅವ್ರು ಯಾರೋ ಬೇರೆಯವರು.
ಹಾ, ಅಲ್ಲ, ನನ್ ಫಾಲೋ ಮಾಡ್ತಾ ಇದಾರೆ ಅಂದ್ಬಿಟ್ಟು ನೀವ್ ಹಾಕಿದ್ರೆ, ಇನ್ ನಾನ್ ಈಗ ನಾನ್ ಫಾಲೋ ಮಾಡ್ತಾ ಇದೀನಿ ಅಂತ ನೀವ್ ಹಾಕಿದ್ರೆ ಅದ್ ಏನ್ ಅರ್ಥ ಇರುತ್ತೆ ಅದಕ್ಕೆ?
ಅಲ್ಲ, ನೀವು ಫಾಲೋ ಮಾಡ್ತಾ ಇದ್ದೀರಾ ಅದಕ್ಕೆ. ಅಯ್ಯ ಅಲ್ಲ ಸರ್, ನಿಮ್ಮ ಮೇಲೆ ನಾನು ಹೇಳ್ತಿಲ್ಲ, ಅಂದ್ರೆ ನಾನು ನಿಮ್ಮ ಫ್ಯಾನ್, ನಿಮ್ಮ ಮೇಲೆ ಹೇಳ್ತಿಲ್ಲ ಅದು.
ಹ್ಮ್ ಹ್ಮ್. ಆಗ್ಲಿ ಹೋಗ್ಲಿ, ಆಯ್ತು. ಈಗ ನಂದೊಂದ್ ಪ್ರಶ್ನೆ, ಈಗ ನಾನ್ ಫಾಲೋ ಮಾಡ್ತಾ ಇದೀನಿ ಅನ್ನೋ ಕಾರಣಕ್ಕೆ ನೀವೇನಕ್ಕೆ ಅಮೌಂಟ್ ಹಾಕ್ತೀರಾ?
ಹಾ ಸರ್, ಅದಕ್ಕೆ ಇವ ನಂತರ ಬೇರೆಯವರು ನೀವು ಫಾಲೋ ಮಾಡ್ತಾ ಇದೀರಲ್ಲ, ಅದಕ್ಕೆ ನಿಮ್ಮ ಮೇಲಿರೋ ನಂಬಿಕೆನ ಅಲ್ಲಿ ಹಾಕ್ಬಿಡ್ತಾರೆ ಅದಕ್ಕೆ.
ಅಲ್ಲ, ಈಗ ನಮ್ಗೇನ್ ಗೊತ್ತಾ ಸರ್, ನಮ್ಗ್ ಒಂದಷ್ಟು ವಿಡಿಯೋಗಳನ್ನ ಕಮೆಂಟ್ ಮಾಡಿರ್ತಾರೆ, ನೋಡಿರ್ತಾರೆ.
ಹೌದೌದು
ಯಾರೇ ಫಾಲೋ ಮಾಡಿದ್ರು ನಾವು ಫಾಲೋ ಬ್ಯಾಕ್ ಮಾಡಿರ್ತೀವಿ. ಅವ್ರು ಒಳ್ಳೆಯವರ ಕೆಟ್ಟವರ ಅನ್ನೋದು ನಮ್ಗೆ ಏನ್ ಗೊತ್ತಿರುತ್ತೆ?
ಸರ್, ಅದಕ್ಕೆ ನಾನು ಹೇಳಕ್ ಮಾಡಿದೆ, ನಿಮ್ಮ ಮೇಲೆ ನಾನೇನು ತಪ್ಪು ಹೇಳ್ತಾ ಇಲ್ಲ ಸರ್, ನಾನು ಒಳ್ಳೆ.
ಗೊತ್ತ, ಅರ್ಥ ಆಯ್ತು, ಅರ್ಥ ಆಯ್ತು. ನಾನು ನಿಮ್ಗೆ ಅರ್ಥ ಆಗ್ಲಿ ಅಂತಾನೆ ಹೇಳ್ತಾ ಇದೀನಿ.
ಹಾಂ ಸರ್.
ನನ್ ನಾನೊಬ್ರನ್ನ ಫಾಲೋ ಮಾಡ್ತಾ ಇದೀನಿ ಅನ್ನೋ ಕಾರಣಕ್ಕೆ ನೀವ್ ಏನಕ್ಕೆ ಹಾಕ್ತೀರಾ, ಯಾಕೆ ಆತರ ಹಾಳ್ ಮಾಡ್ಕೋತೀರಾ ಅಂತ ಕೇಳ್ತಾ ಇದೀನಿ ನಾನು.
ಹಾಂ ಸರ್, ಅಲ್ಲ ಬೆಳಗ್ಗೆ ಒಂದು ತೌಸಂಡ್ ಹಾಕ್ತೆ ನಾನು.
ಏನಕ್ಕೆ ಹಾಕ್ತೀರಾ? ಈಗ ನಾವೇನಾದ್ರೂ ಹೇಳಿದ್ರೆ, ಈಗ ಉದಾಹರಣೆಗೆ ಯಾರಿಗಾರು ಒಬ್ರಿಗೆ ಇಂಥ ವ್ಯಕ್ತಿಗೆ ಸಹಾಯ ಮಾಡಿ ಅಂತ ನಾವ್ ಕೇಳಿದ್ರೆ ಅದು ಮಾಡೋದ್ರಲ್ಲಿ ಅರ್ಥ ಇರುತ್ತಲ್ವಾ?
ಇಲ್ಲ. ಹಾಂ ಹೌದು ಸರ್, ಅಲ್ಲ ನಾನು ನಿಮ್ಮ ಮೇಲೆ ಹೇಳ್ತಾ ಇಲ್ಲ ಸರ್, ಅದು ನೀವು ಫಾಲೋ ಮಾಡ್ತಾ ಇದ್ದೀರಲ್ಲ.
ಅಲ್ಲ, ನನ್ ಮೇಲೆ ಗೊತ್ತಾಯ್ತು ಅಣ್ಣ, ನೀವ್ ಹೇಳಿದ್ ನನ್ ಮೇಲೆ ಹೇಳ್ತಿಲ್ಲ, ಅರ್ಥ ಆಗ್ತಿದೆ.
ಹಾಂ ಹಾಂ
ಈಗ ನಮ್ ಬಾಯಿಂದ ಏನಾರು ಒಂದು ಯಾರಿಗಾರ ಸಹಾಯ ಮಾಡಿ ಅಂತ ಹೇಳಿದ್ರೆ ಅಲ್ಲಿಗೆ ಹಾಕಿದ್ರೆ ಒಂದ್ ಅರ್ಥ ಇರುತ್ತೆ.
ಹೌದೌದು.
ಈಗ ನಾನ್ ಫಾಲೋ ಮಾಡ್ತಾ ಇದೀನಿ ಅಂತ ನೀವ್ ಯಾರಿಗೂ ಹಾಕಿದ್ರೆ ಅದ್ ಏನು ನನ್ಗ್ ಗೊತ್ತಿಲ್ವಲ್ಲ.
ಅದೇ ಅಣ್ಣ, ಇವಾಗ ಅದು ನೀವು ಸುಮ್ಮನೆ ಅನ್ಫಾಲೋ ಮಾಡ್ಬಿಟ್ರೆ ಬೆಟ್ರು. ಅದು ನಂತರ ಬೇರೆಯವರು ಸರ್, ಅದೇನೋ ಎಷ್ಟು ಯಾರೋ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಬಿಟ್ಟು ಎಲ್ಲಾರ್ಗು ಆ ಥರ ಇದು ಮಾ ಏನೇನೋ ಅವನವನೇ ಮೆಸೇಜ್ ಮಾಡಿಕೊಂಡು
ಏನ್ ಏನದು ಏನದು ಏನ್ ಮೆಸೇಜು ಅದೇ ಏನಂತ ಕಳಿಸ್ತಾರೆ ನಿಮ್ಗೆ? ನೀವ್ ನೀವು ಸಾವಿರ ರೂಪಾಯಿ ಏನಕ್ಕೆ ಹಾಕಿದ್ರಿ?
ಅದೇ ತೌಸಂಡ್ ರುಪೀಸ್ ಕಟ್ಟಿದ್ರೆ ಫಾರ್ಟಿ ಮಿನಿಟ್ಸಲ್ಲಿ ತ್ರೀ ತೌಸಂಡ್ ಏನೋ ಬರುತ್ತೆ ಅಂತ ಏನೋ.
ಬೆಟ್ಟಿಂಗ್ ಆ್ಯಪಾ?
ಬೆಟ್ಟಿಂಗ್ ಅಲ್ಲ ಅದು, ಅಂದರೆ ಟ್ರೇಡಿಂಗ್.
ಹಾ, ನನ್ಗೆ ಟ್ರೇಡಿಂಗು ಬೆಟ್ಟಿಂಗ್ ಆ್ಯಪ್ಗಳ ಬಗ್ಗೆ ಅಷ್ಟು ಅಲ್ವ ಅರಿವಿಲ್ಲ, ನಾನ್ ಮಾಡೋದು ಇಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲ ನನ್ಗೆ.
ಹಾಂ ಸರ್. ಹಾಂ ಸರ್.
ಆಮೇಲೆ ನಿಮ್ಗಾದ್ರೂ ಬುದ್ಧಿ ಇರ್ಬೇಕಲ್ಲ, ಅಂತದನ್ನೆಲ್ಲ ನೀವ್ ಯಾಕೆ ನಂಬ್ತೀರಾ?
ಅಲ್ಲ, ನಾನು ನಂಬ್ತಾ ಇರಲಿಲ್ಲ, ಏನೋ ಟ್ರಸ್ಟೆಡ್ ಇರ್ಬೋದು, ನೀವು ಬೇರೆ ಫಾಲೋ ಮಾಡ್ತಾ ಇದ್ರಲ್ಲ ಇರ್ಬೋದು ಅನ್ಕೊಂಡು ನಾನು ಇದು ಮಾಡಿದೆ. ಅದಕ್ಕೆ ಇವಾಗ
ದಯವಿಟ್ಟು ನೋಡಿ ಅಣ್ಣ, ನಾವ್ ಯಾರ್ಗೂನು ಬೆಟ್ಟಿಂಗ್ ಆಡಿ ಹಾಳಾಗಿ ಅಥವಾ ಯಾವ್ದೋ ಇಲ್ಲಿ ಕೇಳಿಸ್ಕೊಳ್ಳಿ, ಇದೊಂದ್ ಮೆಸೇಜ್ ಆಗ್ಲಿ ಅಂತಾನೆ ಹೇಳ್ತಿರೋದು, ಇದೊಂದ್ ಮೆಸೇಜ್ ಆಗ್ಲಿ ಅಂತಾನೆ ಹೇಳ್ತಿರೋದು, ತಿಳ್ಕೊಳ್ಳಿ.
ಇಲ್ಲ ಇಲ್ಲ ಅಣ್ಣ, ನೀವು ನಿಮ್ಮ ಮೇಲೆ ನಾನು ಆ ಥರ ಹೇಳ್ತಾ ಇಲ್ಲ. ಹೌದು ಹೌದಣ್ಣ.
ಇವತ್ತವರೆಗೂ ನಮ್ ಕಡೆಯಿಂದ ಯಾರಿಗೆ ಬೆಟ್ಟಿಂಗ್ ಆ್ಯಪ್ಗಳು ಪ್ರಮೋಷನ್ಗಳಾಗಿರ್ಬೋದು, ಯಾವ್ದೋ ಅನೈತಿಕ ಚಟುವಟಿಕೆಗಳಂತಾರಲ್ಲ, ಈಗ ದುಡ್ಡು ಕೊಟ್ಬಿಟ್ಟು ಏನೋ ಇದ್ ಮಾಡೋದು, ಅದು ಕೊಟ್ರೆ ಇದಾಗತ್ತೆ, ಆ ತರದ್ದೆಲ್ಲ ಪ್ರಮೋಷನ್ಸ್ ಎಲ್ಲ ನಾವು ಮಾಡೋದೇ ಇಲ್ಲ.
ಹ್ಞೂ ಹೌದಣ್ಣ.
ಆಯ್ತಾ? ದಯವಿಟ್ಟು ಯಾ
ನೋಡ್ತೀನಿ ವಿಡಿಯೋ, ಆ ಥರ ಮಾಡಿಲ್ಲ ನೀವು.
ದಯವಿಟ್ಟು ಮಾ ಯಾವುದೇ ಕಾರಣಕ್ಕೂ ನೋಡಿ, ಯಾವ್ದು ಒಂದ್ ಹೇಳ್ತೀನಿ ನೋಡ್ಕೊಳ್ಳಿ, ಇದೊಂದ್ ಮಾತನ್ನ ಅರ್ಥ ಮಾಡ್ಕೊಳ್ಳಿ.
ಹಾಂ ಅಣ್ಣ.
ಶಾರ್ಟ್ ಕಟ್ ಅಲ್ಲಿ ಏನೋ ಒಂದ್ ಮಾಡಕ್ ಹೋದ್ರೆ ನಮ್ಗೆ ಪ್ರಾಣಕ್ಕೆ ಕುತ್ತು ಬಂದ್ಬಿಡುತ್ತೆ.
ಹೌದಣ್ಣ.
ಶಾರ್ಟ್ ಕಟ್ ಅಲ್ಲಿ ನಾವೇನೋ ದುಡ್ಡು ಸಂಪಾದನೆ ಮಾಡಕ್ಕೆ ಅಥವಾ ಶಾರ್ಟ್ ಕಟ್ ಅಲ್ಲಿ ದುಡ್ಡು ಬರುತ್ತೆ, ಆ ಇನ್ನೊಂದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ದುಡ್ಡು ಬರುತ್ತೆ ಅನ್ನೋದನ್ನೆಲ್ಲ ನಾವು ಸ್ವಲ್ಪ ತಲೆಯಿಂದ ತೆಗಿಬೇಕಾಗುತ್ತಣ್ಣ.
ಹಾಂ ಅಣ್ಣ.
ನಾವು ದುಡ್ದಿದ್ದೆ ನಮ್ಮ ಹತ್ರ ಇರಲ್ಲ.
ಹೌದು.
ಇಂಥದ್ರಲ್ಲಿ ಯಾವ್ದೋ ಮೂರನೇ ವ್ಯಕ್ತಿ ಯಾ- ಎಲ್ಲಿಂದನೋ ಕೊಡ್ತಾನೆ ಅಂದ್ರೆ ಅದನ್ನ ಹೆಂಗ್ ನಂಬ್ತೀರಿ ನೀವು?
ಇಲ್ಲ ಅಣ್ಣ, ನಾನು ಯೋಚನೆ ಮಾಡಲಿಲ್ಲ, ಅದು ಮಾಡ್ಬಿಟ್ಟೆ. ಇವಾಗ ಫಾಲೋವರ್ಸ್
ಮಾಡ್ಬೇಡಿ ದಯವಿಟ್ಟು, ಇನ್ಮೇಲೆ ಯಾವುದೇ ಕಾರಣಕ್ಕೂ ಮಾಡ್ಬೇಡಿ. ಇದನ್ನ ನಾಲ್ಕು ಜನಕ್ಕೆ ಉಪಯೋಗಕ್ಕಾಗಿ ರೆಕಾರ್ಡಿಂಗ್ ಮಾಡಿದೀನಿ.
ಹಾಂ. ಓಕೆ ಅಣ್ಣ, ಅದೇ ನೀವು ಫಾಲೋ ಮಾಡ್ತಾ ಇದ್ದೀರಲ್ಲ ಅದ್ ನಂತರ.
ಅದ್ ನನ್ಗೆ ಗೊತ್ತಿಲ್ಲ, ಅದೇನಾರು ಇದ್ರೆ ನಂಗೆ ಸ್ಕ್ರೀನ್ ಶಾಟ್ ಕಳ್ಸಿ, ಅದೇನಿದೆ ನಾನು ನೋಡ್ತೀನಿ.
ಹಾಂ. ಇಲ್ಲ ಅಣ್ಣ, ನಿಮ್ದೇನು ತಪ್ಪಿಲ್ಲ.
ನನ್
ಅದ್ ನಂತರ ಇವಾಗ ನಿಮ್ ನಿಮ್ದು I D ನೋಡ್ಬಿಟ್ಟು ಅವ್ರು ಯಾರೋ ಅವರು ನಂತರನೇ ಟ್ರಸ್ಟೆಡ್ ಇರ್ಬೋದು ಅನ್ಕೊಂಡು ಅವರು ಈ ತರ ಮೋಸ ಹೋದ್ರೆ.
ತಪ್ಪಿಲ್ಲ ಸರ್, ನಮ್ಮ ಟ್ರಸ್ಟ್ ಇರೋದು ನಾಲ್ಕು ಜನಕ್ಕೆ ಅನ್ನ ಕೊಡಕ್ಕೆ, ಇನ್ನೊಬ್ರ ಜೀವನ ಕಳಿಯಕ್ಕೆ, ಇನ್ನೊಬ್ರ ಜೀವ ತೆಗಿಯಕ್ಕೆ ಅಲ್ವೇ ಅಲ್ಲ.
ಅ- ಅಲ್ಲ ಅಣ್ಣ, ನಾನು ಆ ಥರ ಹೇಳ್ತಾ ಇಲ್ಲ.
ಅಲ್ಲ ಗೊತ್ತಾಯ್ತು, ನೀವ್ ಹೇಳ್ತಿರೋ ಪ್ರಶ್ನೆ ನನ್ಗೆ ಅರ್ಥ ಆಗ್ತಿದೆ.
ಹಾಂ. ಆಯ್ತು. ಹಾಂ.
ಈಗ ನಾನ್ ಫಾಲೋ ಮಾಡಿದೀನಿ ಅನ್ನೋ ಕಾರಣಕ್ಕೆ ನೀವು ಇನ್ನೊಬ್ರನ್ನ ಯಾಕೆ ನಂಬ್ತೀರಾ ಅಂತ ನಾನ್ ಕೇಳ್ತಾ ಇದೀನಿ. ಈಗ ನಾನು ಒಂದಷ್ಟು ಜನ ಫಾಲೋ ಮಾಡಿರ್ತಾರೆ ನಮ್ಮನ್ನ, ಅವಾಗ ಫಾಲೋ ಬ್ಯಾಕ್ ಕೊಟ್ಟಿರ್ತೀವಿ ನಾವ್.
ಹಾಂ. ಹೌದು.
ಹಂಗನ್ಬಿಟ್ಟು ಅವ್ರು ಯಾರು ಅವ್ರ ಹಿನ್ನೆಲೆ ತಗೊಂಡು ಅವ್ರದ್ದು ಅಡ್ರೆಸ್ ಎಲ್ಲ ತಗೊಂಡ್ ಫಾಲೋ ಮಾಡಿರಲ್ಲ.
ಹೌದು.
ಏನ ಅವ್ರು ನಮಗ್ ಫಾಲೋ ಬ್ಯಾಕ್ ಮಾಡಿರ್ತಾರೆ, ನಾವು ಅವ್ರು ಏನೋ ಒಂದು ಸೋಷಿಯಲ್ ವರ್ಕ್ ಇನ್ನೊಂದೇನೋ ಒಂದು ನಾವು ನೋಡಿರ್ತೀವಿ, ಮಾಡ್ಬಿಟ್ಟಿರ್ತೀವಿ. ಸೊ ಗೊತ್ತಿರಲ್ಲ ನಮ್ಗೂನು.
ಹೌದಣ್ಣ.
ಸರಿ ಆಯ್ತು, ನಾನು ನೋಡ್ತೀನಿ ಸರ್, ಅದು ಸ್ಕ್ರೀನ್ ಶಾಟ್ ಕಳ್ಸ್ಕೊಡಿ ನನ್ಗೆ.
ಸರಿ ಸರ್, ಕಳ್ಸ್ಕೊಡ್ತೀನಿ ಇವಾಗ.
ಓಕೆ, ದಯವಿಟ್ಟು ಇನ್ನೊಂದ್ಸತಿ ಹೇಳ್ತಾ ಇದೀನಿ,
ಮತ್ತೆ ಸಾರಿ ಸರ್, ನನ್ ಅಲ್ಲ ನಿಮ್ಮ ಮೇಲೆ ನಾನೇನು ಹೇಳಿಲ್ಲ.
ನನ್ನ ಮೇಲೆ ಹೇಳ್ತಿದೀರ ಅಂತಲ್ಲ, ದಯವಿಟ್ಟು ಮುಂದಕ್ಕೊಂದು ಇದೊಂದು ಪಾಠ ಅನ್ಕೊಳ್ಳಿ.
ನಾನು ನಿಮ್ಮ ಫ್ಯಾನೇನೆ. ಹಾಂ.
ಯಾವುದೇ ಕಾರಣಕ್ಕೂ ಬೆಟ್ಟಿಂಗ್ ಆ್ಯಪ್ಗಳು, ಕ್ರಿಕೆಟ್ ಬೆಟ್ಟಿಂಗು, ಮತ್ತೊಂದು ಮಗದೊಂದು ಜೂಜು ಮೋಜು ಮಸ್ತಿ ಇಂಥದ್ರಿಂದ ದೂರ ಇರಿ.
ಓಕೆ. ಸರಿ.
ಜೀವನ ಹಾಳಾಗೋಗ್ಬಿಡುತ್ತೆ.
ಹೌದು.
ತಾತ್ಕಾಲಿಕವಾಗಿ ನೀವು ಒಂದ್ ಸಾವಿರ ಹಾಕಿದ ತಕ್ಷಣ ಹತ್ ಸಾವಿರ ಬರ್ಬೋದು, ಹತ್ ಸಾವಿರ ಹಾಕಿದ ತಕ್ಷಣ ಲಕ್ಷ ಬರ್ಬೋದು. ಬಟ್ ಆದ್ರೆ ಜೀವನ ಹೇಳ್ತೀನಲ್ಲ, ನಿಜವಾಗ್ಲೂ ಮುಂದೊಂದ್ ದಿನ ನಾವು ಬೀದಿಗೆ ಬಂದ್ ನಿಂತ್ಕೊಬಿಡ್ತೀರಿ.
ಹೌದೌದು. ಹೌದಣ್ಣ.
ದಯವಿಟ್ಟು ಆ ಕೆಲಸ ಮಾಡ್ಕೋಬೇಡಿ, ಇದೇ ಕೊನೆ ಮಾಡಿ.
ಓಕೆ ಅಣ್ಣ, ಅದು ಕಳ್ಸ್ಕೊಡ್ತೀನಿ ನೋಡಿ ಸ್ಕ್ರೀನ್ ಶಾಟು.
Thank ಕಳ್ಸ್ಕೊಡಿ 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 ದಯವಿಟ್ಟು.
ಓಕೆ.
ಓಕೆ, thank you.
ಇನ್ಸ್ಟಾಗ್ರಾಮಲ್ಲಿ ಕಳಿಸ್ಲಾ, ವಾಟ್ಸಪ್ಪಲ್ಲಿ ಕಳಿಸ್ಲಾ ಅಣ್ಣ?
ವಾಟ್ಸಪ್ಪಲ್ಲಿ ವಾಟ್ಸಪ್ಪಲ್ಲಿ ಕಳಿಸಿ, ಇದೇ ನಂಬರ್.
Okay okay.